ಗೀತಾ ಮಹಾತ್ಮೆ. ಅಕ್ಷರ ಬ್ರಹ್ಮಯೋಗದ 6ನೇ ಶ್ಲೋಕದಲ್ಲಿ ಭಗವಂತ ಅರ್ಜುನನಿಗೆ ಹೀಗೆ ಹೇಳುತ್ತಾನೆ: ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಲೇವರಂ ತಂ ತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತಃ. ಮರಣಕಾಲದಲ್ಲಿ ಯಾರು ಭಗವಂತನನ್ನು ಧ್ಯಾನಿಸಿ ತಮ್ಮ ಮನಸ್ಸು ಬುದ್ಧಿಯನ್ನು ಸಂಪೂರ್ಣವಾಗಿ ಅವನಿಗೆ ಅರ್ಪಿಸುತ್ತಾರೋ ಅವರು ಮರಣದ ಬಳಿಕ ಭಗವಂತನ ಭಾವವನ್ನೇ ಹೊಂದಿ ಮುಂದಿನ ಜನ್ಮದಲ್ಲಿ ಅದೇ ಭಾವವಿರುವ ಶರೀರವನ್ನು ಪಡೆಯುತ್ತಾರೆ. ಪ್ರಕೃತಿಯ ನಿಯಮಗಳನ್ನನುಸರಿಸಿ ಜೀವಿಸಿದರೆ ಬದುಕಿನಲ್ಲಿ ಸಂತೃಪ್ತಿ ಸಿಗುತ್ತದೆ. ಹಾಗೆ ಆ ನಿಯಮಗಳನ್ನು ಉಲ್ಲಂಘಿಸಿದಾಗ ಜೀವನದಲ್ಲಿ ಹಲವಾರು ಅನರ್ಥಗಳು ಸಂಭವಿಸುತ್ತವೆ. ನದಿ ಹರಿಯುವುದು ಕೆಳಮುಖವಾಗಿ ತಾನೆ. ಈ ನಿಯಮವನ್ನು ಮಾಡಿದವರು ಯಾರು? ಭಗವಂತನಲ್ಲವೇ? ಪ್ರಕೃತಿಯ ಪುರುಷನ ಸಂಯೋಗದಿಂದಲೇ ಈ ಸೃಷ್ಟಿ. ಭಗವಂತನು ವಿನಾಶವಾಗಲಿ ವಿಕಾರವಾಗಲಿ ಇಲ್ಲದವನು. ಎಲ್ಲ ಕ್ಷೇತ್ರಗಳಲ್ಲಿದ್ದು ಎಲ್ಲವನ್ನೂ ಸಾಕ್ಷೀಭಾವದಿಂದ ನೋಡುವವನು. ಅವನಿಗೆ ಕ್ಷಯವೆಂಬುದಿಲ್ಲ. ಅವನು ಅಕ್ಷಯನು ಹಾಗೂ ಅಂತರ್ಯಾಮಿ. ಪ್ರಕೃತಿಯ ಪ್ರತಿಯೊಂದು ಜೀವಿಯ ಒಳಗೆ ಆತ್ಮದ ರೂಪದಲ್ಲಿ ನೆಲೆಸಿರುತ್ತಾನೆ. ಪ್ರಕೃತಿಯ ನಿರಂತರತೆಗೆ ಭಗವಂತನೇ ಕಾರಣ. ಅವನ ಕೃಪೆಯಿಂದ ಎಲ್ಲರ ಯೋಗಕ್ಷೇಮವು ನಡೆಯುತ್ತದೆ. ಆದುದರಿಂದ ಪ್ರತಿಯೊಬ್ಬರೂ ಅನವರತ ಅವನ ಧ್ಯಾನ ಮಾಡುತ್ತಾ ತಮ್ಮ ಅಂತ್ಯಕಾಲವನ್ನು ಕಳೆಯಬೇಕು. ಅನಾಯಾಸೇನ ಮರಣಂ ವಿನಾದೈನ್ಯೇನ ಜೀವನಂ ಅಂತ್ಯಕಾಲೇ ತವ ಸಾನ್ನಿಧ್ಯಂ ದೇಹಿ ಮೇ ಪುರುಷೋತ್ತಮ ಎಂಬ ಪ್ರಾರ್ಥನೆ ಅನವರತ ನಮ್ಮೊಳಗೆ ನಡೆಯುತ್ತಿರಬೇಕು. ಆದರೆ ಮಾನವನು ತನ್ನ ಅಂತ್ಯಕಾಲ ಸಮೀಪಿಸಿದಾಗಲೂ ತಾನು, ತನ್ನದು, ತನ್ನವರು ಎಂಬ ಮೋಹಪಾಶವನ್ನು ಬಿಡಲಾಗದೆ ಚಡಪಡಿಸುತ್ತಾನೆ. ಅಂಥ ಮೋಹ ಬಂಧನದಿಂದ ಕಟ್ಟಿಹಾಕಲ್ಪಡುವ ವಿಚಾರದಿಂದ ಮುಕ್ತನಾಗಿ ಸದ್ವಿಚಾರಗಳಿಂದ ಚಿಂತನೆಗಳನ್ನು ಮಾಡುತ್ತಾ ಭಗವಂತನ ನಾಮಸ್ಮರಣೆಯೊಂದಿಗೆ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ಮಾಂ ಜಗದೀಶ್ವರ ಎಂಬ ಪ್ರಾರ್ಥನೆಯೊಂದಿಗೆ ಜೀವನ್ಮುಕ್ತರಾಗಬೇಕು. ಹರಿ ಓಂ.